ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಜ್ಞಾನೋದಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ತಾವು ಇವತ್ತು ಬಹಳ ಮುಖ್ಯವಾಗಿ ಇವತ್ತಿನ ಅಧಿವೇಶನದಲ್ಲಿ ತಾವು ನೋಡಬೇಕಾಗಿದ್ದೆ ಏನಂದ್ರೆ, ಬೆಂಗಳೂರು ಸಹೋದಯ ಸ್ಕೂಲ್ ಕಾಂಪ್ಲೆಕ್ಸ್ ಅಸೋಸಿಯೇಷನ್ ಅವರು ಕಡೆಯಿಂದ ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಮಾಡಲಾಗಿದೆ. ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡ್ಬೋದು, CBSE ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ. ಸ್ನೇಹಿತರೆ, ಇದಕ್ಕಿಂತ ಮೊದಲು ಇವತ್ತು ಈ ಪ್ರಶ್ನೆ ಪತ್ರಿಕೆಯನ್ನು ತಿಳಿಸೋದಕ್ಕಿಂತ ಮೊದಲು ತಾವು ಜ್ಞಾನೋದಯ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ವಿಚಾರಗಳನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ, ಹಾಗಾದ್ರೆ ಯಾವ ಒಂದು ಪ್ರಶ್ನೆಗಳು ಬಂದಿದ್ದಾವೆ, ಇದು ನಿಮಗೆ ಮುಂದಿನ ಪರೀಕ್ಷೆಯಲ್ಲಿ ಹೇಗೆಲ್ಲ ಮುಖ್ಯ ಆಗುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಇದು ಸಹೋದಯ ಬೆಂಗಳೂರು ಸಹೋದಯ ಕಾಂಪ್ಲೆಕ್ಸ್ ಅಸೋಸಿಯೇಷನ್ ರವರು ರಚಿಸಿರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಆಗಿರ್ತದೆ ಅನ್ನುವಂಥದ್ದನ್ನ ಹೇಳ್ತಾ, ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಹಳ ಮುಖ್ಯವಾಗಿ ನಾವು ಏನು CBSE ವೆಬ್ಸೈಟ್ನಲ್ಲಿ ಇದ್ದಂತಹ ಪ್ಯಾಟರ್ನ್ ಏನಿದೆ, ಮಾದರಿ ಪ್ರಶ್ನೆ ಪತ್ರಿಕೆ, ಅದನ್ನು ಅನುಸರಿಸಿದಂತೆ ಕಂಡು ಬರ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ತಾ, ಮೊದಲನೇ ಪ್ರಶ್ನೆ ಇಲ್ಲಿ ನೋಡಿ, ವಾಚನ ಮತ್ತು ಗ್ರಹಿಕಾ ಕೌಶಲ ಅಂತ ಏನಿದೆ, ಇದರಲ್ಲಿ ಒಟ್ಟು 20 ಅಂಕಗಳಿಗೆ ನಿಮಗೆ ಇರ್ತದೆ ಅನ್ನುವಂಥದ್ದನ್ನ ಹೇಳ್ತಾ, ಮೊದಲು ನಾವಿಲ್ಲಿ ಬಾದಾಮಿ ಚಾಳುಕ್ಯರ ಬಗ್ಗೆ ಅರ್ಥವನ್ನ ಮಾಡ್ಕೊಳ್ಬಹುದಾಗಿದೆ ಅನ್ನುವಂಥದ್ದು. ಅದರಲ್ಲಿ ಮೊದಲನೇ ಪ್ರಶ್ನೆ ಹೇಗಿದೆ ಸ್ನೇಹಿತರೆ, ಚಾಲುಕ್ಯರ ರಾಜಧಾನಿ, ಅದು ಮೊದಲನೇ ಪ್ರಶ್ನೆ ಸರಿಯಾದಂತಹ ಉತ್ತರ ವಾತಾಪಿ. ಚಾಲುಕ್ಯ ರಾಜಮಂತ್ರದಲ್ಲಿ ಅತ್ಯಂತ ಪ್ರಸಿದ್ಧನಾದಂತಹ ದೊರೆ ಇಮ್ಮಡಿ ಪುಲಕೇಶಿ. ಇಮ್ಮಡಿ ಪುಲಕೇಶಿಯು ಹರ್ಷವರ್ಧನ್ ಸೋಲಿಸಿ ಡ್ಯಾಶ್ ಬಿರುದು ಪಡೆದುಕೊಂಡ, ದಕ್ಷಿಣ ಪತೇಶ್ವರ ಎನ್ನುವಂತಹ ಒಂದು ಬಿರುದನ್ನ ಪಡೆದುಕೊಂಡ. ಚೈನಾದ ಯಾತ್ರಿಕ ಡ್ಯಾಶ್ ಯಾರು ಅಂತ ಕೇಳಿದ್ರೆ ಅದು ಹ್ಯೂಯನ್ ಸಾಂಗ್. ಎ ಉತ್ತರ, ಎ ಸರಿಯಾದಂತಹ ಉತ್ತರ ಆಗಿದೆ ಅನ್ನುವಂಥದ್ದು. ಇನ್ನೊಂದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದು ಅಂದ್ರೆ, ಇಲ್ಲಿ ಹೇಳಿಕೆಗಳನ್ನ ಉತ್ತರಿಸಿರಿ. ಒಂದು ಹೇಳಿಕೆ ಇದೆ, ಸ್ಟೇಟ್ಮೆಂಟು, ಅದನ್ನು ನೋಡ್ಬಿಟ್ಟು ABCD ಯಾವುದು ಅಂತ ನೋಡೋದಾದ್ರೆ, ಇಮ್ಮಡಿ ಪುಲಕೇಶಿ ಗಂಗರು, ಕದಂಬರು ಮತ್ತು ಅಳುಪರನ್ನು ಗೆದ್ದು ಈತನು ತನ್ನ ಚಕ್ರಾಧಿಪತ್ಯವನ್ನ ವಿಸ್ತರಿಸಿದನು ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಇಮ್ಮಡಿ ಪುಲಕೇಶಿಯು ಪರ್ಷಿಯನ್ ದೊರೆಯಾದ ಖುಸ್ರುವಿನೊಡನೆ ರಾಯಭಾರಿ ಸಂಬಂಧಗಳನ್ನು ಹೊಂದಿರಲಿಲ್ಲ ಅನ್ನುವಂಥದ್ದು ತಪ್ಪಾಗಿದೆ. ಹಾಗಾಗಿ ನಾವು ಇದನ್ನ ನೋಡೋದಾದ್ರೆ ಇಲ್ಲಿ ಮೊದಲನೇ ಹೇಳಿಕೆಯು ಮಾತ್ರ ಸರಿಯಾಗಿದೆ. ಮೊದಲನೇ ಹೇಳಿಕೆಯು ಮಾತ್ರ ಸರಿಯಾಗಿದೆ, ಎ ಆಪ್ಷನ್ಸ್ ಸರಿಯಾಗಿದೆ. ಹಾಗಾದ್ರೆ ಮುಂದಿನ ಒಂದು ಪ್ರಶ್ನೆಯನ್ನ ನಾವು ನೋಡೋದಾದ್ರೆ, ಮುಂದಿನ ಒಂದು ಅನ್ಸೀನ್ ಪ್ಯಾಸೇಜ್ ಅಲ್ಲಿ ಯಾವ್ದು ಬಂದಿದೆ ಅಂತ ನಾವು ಗಮನಿಸೋದಾದ್ರೆ ನೋಡಿ, ಇಲ್ಲಿ ಕರ್ನಾಟಕ ಸಂಸ್ಕೃತಿಯ ಬಗ್ಗೆ ಕೇಳಲಾಗಿದೆ. ಕರ್ನಾಟಕ ಸಂಸ್ಕೃತಿಯ ಕುಶಲಕಲೆ, ಸಾಹಿತ್ಯ, ಸಂಗೀತ, ಹೀಗೆ ಒಂದಿಷ್ಟು ಅಂಶಗಳನ್ನ ಇಟ್ಕೊಂಡು ಇದರಲ್ಲಿ ನೀಡಲಾಗಿದೆ ಅನ್ನುವಂಥದ್ದು. ಹಾಗಾದ್ರೆ ಅದು ಯಾವ್ಯಾವ ಪ್ರಶ್ನೆಗಳನ್ನ ಅದು ನೀಡಿದೆ ಅಂತ ನೋಡೋಣ. ಜನಪದ ಸಂಸ್ಕೃತಿಯ ಸ್ವರೂಪವನ್ನು, ಸಾರವನ್ನು ಮತ್ತು ಸಾರವತ್ತಾಗಿ ಮತ್ತು ಜೀವಂತವಾಗಿ ತೋರಿಸಿಕೊಡುವ ಮಾಧ್ಯಮವೆಂದರೆ ಅದು ಜನಪದ ಮಾಧ್ಯಮ ಸರಿಯಾದಂತಹ ಉತ್ತರ. ಈ ಶತಮಾನವಂತೂ ಭರತಖಂಡದ ಧಾರ್ಮಿಕ ಮತ್ತು ಸಾಹಿತ್ಯ ಇತಿಹಾಸದಲ್ಲಿ ಒಂದು ಅದ್ವಿತೀಯವಾದ ಯುಗ ಅಂತ ಹೇಳಲಾಗಿದೆ. ಅದು ಡಿ 12ನೇ ಶತಮಾನ ಸರಿಯಾದಂತಹ ಉತ್ತರ. ಅಂದ್ರೆ ಅದು 12ನೇ ಶತಮಾನ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಇವೆರಡು ಒಂದಕ್ಕೊಂದು ಪೂರಕವಾದವು, ಒಂದೇ ಶಕ್ತಿಯ ಎರಡು ಮುಖಗಳಾಗಿ ಪರಿಣಮಿಸಿದವು ಅನ್ನುವಂಥದ್ದನ್ನು ನಾವು ನೋಡೋದಾದ್ರೆ ಅದು ಉತ್ತರ ಧರ್ಮ ಮತ್ತು ಸಾಹಿತ್ಯ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗಿದೆ ಅನ್ನುವಂಥದ್ದನ್ನು ನಾವು ನೋಡಬಹುದಾಗಿದೆ. ಮುಂದಿನ ಪ್ರಶ್ನೆ ನಾವು ನೋಡೋದಾದ್ರೆ ಈ ಅಂಶಗಳು ಕರ್ನಾಟಕ ಸಂಸ್ಕೃತಿಯ ಒಂದು ಮಹತ್ತರ ಘಟ್ಟ ಅನ್ನುವಂಥದ್ದು ನೋಡೋದಾದ್ರೆ ಅದು ಅಸ್ಪೃಶ್ಯತೆಯ ನಿರ್ಮೂಲನೆ, ಮತ್ತೊಂದು ಕಾಯಕ ಮಹತ್ವ ಅಂತ ಏನಿದೆಯಲ್ಲ ಅದು. ಆ ಎರಡು ಅಂದ್ರೆ 1 2, 1 2 ಎಲ್ಲಿದೆ? ಸಿ ಸರಿಯಾದಂತಹ ಉತ್ತರ 1 2 ಆಗಿದೆ. ಮುಂದಿನ ಪ್ರಶ್ನೆ ನಾವು ಗಮನಿಸೋದಾದ್ರೆ ವಚನ ಸಾಹಿತ್ಯದಿಂದ ಡ್ಯಾಶ್ ಧರ್ಮ ಪರಂಪರೆಗೆ ನಾಂದಿ ಆಯಿತು ಅಂತ ಇದೆ. ಸೊ ಅದು ಉತ್ತರ ಎ, ಹೊಸ ವೀರಶೈವ ಸಂಪ್ರದಾಯ ಅಥವಾ ಪರಂಪರೆ ಅಂತ ಏನಿದೆ ಧರ್ಮ ಪರಂಪರೆಗೆ ಅವಕಾಶ ಮಾಡಿಕೊಡ್ತು. ಇನ್ನು ಶುಕನಾಸನ ಉಪದೇಶ ಅಂತ ಈ ಪಾಠದಲ್ಲಿ ಇರುವಂತದ್ದನ್ನ ಕೇಳಲಾಗಿದೆ. ಬನ್ನಂಜೆ ಗೋವಿಂದಾಚಾರ್ಯ ಅವರು ಬರೆದಂತ ಒಂದು ಪಾಠ. ಹಾಗಾಗಿ ಅದರಲ್ಲಿ ಯಾವ ಪ್ರಶ್ನೆಗಳಿದೆ, ಗುರುವಾಣಿ ಅದರ ಬಗ್ಗೆ ಕೇಳಲಾಗಿದೆ. ಯಾವ ಪ್ರಶ್ನೆ ಇದೆ ಅಂತ ನೋಡೋಣ. ಸಜ್ಜನರಿಗೆ ಗುರುವಚನವು ಎನ್ನುವುದು ಯಾವುದರಂತಿರುತ್ತದೆ ಅಂತ ಇದೆ. ಸಜ್ಜನರಿಗೆ ಗುರುವಚನ ಎನ್ನುವಂಥದ್ದು ಯಾವುದರಂತೆ ಇರುತ್ತದೆ ಅನ್ನುವಂಥದ್ದನ್ನು ನಾವು ನೋಡೋದಾದ್ರೆ ಸಜ್ಜನರಿಗೆ ಗುರುವಚನ ಅನ್ನುವಂಥದ್ದು ಕಿವಿಗೆ ಆಭರಣ ಅಂತ ನಾವು ಅದನ್ನ ಹೇಳ್ಬೋದು. ಸೊ ಇದು ಮೊದಲನೇ ಪ್ರಶ್ನೆಗೆ ಉತ್ತರ ಆಗಿದೆ. ಎರಡನೇ ಪ್ರಶ್ನೆ ಏನಂತ ಇದೆ? ಎರಡನೇ ಪ್ರಶ್ನೆ ನೋಡಿ, ಯಾರಿಗೆ ಅಹಂಕಾರದಿಂದ ಅವರ ಕಿವಿ ಕಿವುಡಾಗುತ್ತದೆ ಅಂತ ಇದೆ. ನೋಡಿ, ಯಾರು ರಾಜರ ಕುಲದಲ್ಲಿ ಹುಟ್ಟುತ್ತಾರೆ ಅನ್ನುವಂಥದ್ದಿದೆ. ಮನೆತನದಲ್ಲಿ ಹುಟ್ಟಿದರೆ ಅವರಿಗೆ, ರಾಜರ ಮನೆತನದಲ್ಲಿ ಹುಟ್ಟಿದರೆ ಸಾಕು, ಅವರಿಗೆ ಅಹಂಕಾರದಿಂದ ಕಿವಿ ಕಿವುಡಾಗುತ್ತದೆ ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನ ನಾವು ನೋಡಬಹುದಾಗಿದೆ. ನೆಕ್ಸ್ಟ್ ಕ್ವಶನ್ ಏನಿದೆ ಇಲ್ಲಿ, ಲಕ್ಷ್ಮಿ ಯಾವ ಯಾವ ದುರ್ಗುಣಗಳನ್ನು ಹೊತ್ತು ಬಂದಿದ್ದಾಳೆ ಅನ್ನುವಂಥದ್ದಿದೆ. ಇದೊಂದು ಪ್ರಶ್ನೆಗೆ ಸ್ವಲ್ಪ ಉತ್ತರವನ್ನ ನೋಡೋದಾದ್ರೆ ಇಲ್ಲಿ ಅವಳು ಹಾಲುಗಡಲಿನಿಂದ ಮೇಲೆದ್ದು ಬರುವಾಗಲೇ ಕೆಲವು ದುರ್ಗುಣಗಳನ್ನು ಹೊತ್ತುಕೊಂಡು ಬಂದಿದ್ದಾಳೆ. ಯಾವುದದು? ಹಲವೆಲ್ಲ ದುರ್ಗುಣ: ಚಂದ್ರಕಲೆಯ ವಕ್ರತೆ, ಉಚ್ಚೈಶ್ರವಸ್ಸಿನ ಚಾಪಲ್ಯ, ಕಾಲಕೂಟದ ಮೋಹಕತ್ವ, ಮದ್ಯದ ಮಾದಕತ್ವ, ಕೌಸ್ತುಭದ ಕಾಂಡಿಲ್ಯ. ನೋಡಿ, ಇದು ಎರಡು ಪ್ರಶ್ನೆಗೂ ಒಂದೇ ಉತ್ತರ ಆಗುತ್ತೆ ಅಂತ ನನ್ನ ಅನಿಸಿಕೆ ಆಗ್ತಾ ಇದೆ. ಯಾಕೆಂದ್ರೆ ಇದೇ ಪ್ರಶ್ನೆ ಸಂಪತ್ತಿನ ಗುಣಗಳು, ಸಹಚಾರಿಗಳು ಯಾವುದಕ್ಕೂ ಕೂಡ ಇದೇ ಆಗುತ್ತೆ.
ಸಂಪತ್ತಿನ ಸಹಚಾರ ಅನ್ನೋದಕ್ಕೂ ಕೂಡ ಇದೇ ಉತ್ತರವನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ಹಾಗಾಗಿ ಆ ಎರಡು ಪ್ರಶ್ನೆಗೂ ಒಂದೇ ಉತ್ತರ ಆಗಿದೆ. ಅದೊಂದು ಸ್ವಲ್ಪ ನೋಡ್ಬೋದಾಗಿತ್ತು ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ಈ ಎರಡು ಪ್ರಶ್ನೆಗಳಿದಾವಲ್ಲ, ಸ್ವಲ್ಪ ಒಂದೇ ಉತ್ತರವನ್ನು ಕೊಡ್ತಾ ಇದೆ. ಯಾರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ ಅನ್ನುವಂಥದ್ದನ್ನ ನೋಡೋದಾದ್ರೆ, ಯಾರಿಗೆ ಜಗತ್ತು ಬಹಳ ಕ್ಷುದ್ರವಾಗಿ ಕಾಣುತ್ತದೆ ಅಂತ ನಾವು ಇಲ್ಲಿ ಗಮನಿಸೋದಾದ್ರೆ ಅದು ಸರಿಯಾದಂತಹ ಉತ್ತರ, ಸರಿಯಾದ ಉತ್ತರ ದುಡ್ಡಿನ ಪೈತ್ಯ ಅಡಗಿದವರಿಗೆ, ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ. ನೋಡಿ ಇಲ್ಲಿದೆ. ಸೊ ಅದು ನೋಡಿ, ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತೆಲ್ಲ ಕ್ಷುದ್ರವಾಗಿ ಕಾಣುತ್ತದೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗಿದೆ ಅನ್ನುವಂಥದ್ದು. ಹಾಗಾದ್ರೆ ಮುಂದಿನ ಭಾಗವನ್ನು ನೋಡೋಣ. ಮುಂದಿನ ಭಾಗ ಅದು ಸಂಕಲ್ಪ ಗೀತೆ, ಜಿ.ಎಸ್. ಶಿವರುದ್ರಪ್ಪನವರು ಬರೆದಂತ ಒಂದು ಪದ್ಯ. ಅದರಲ್ಲಿ ಪ್ರಶ್ನೆ ಯಾವ ರೀತಿ ಇದೆ? ಪ್ರೀತಿಯ ಹಣತೆಯನ್ನು ಹಚ್ಚುವುದರಿಂದ ಯಾವುದನ್ನು ಹೋಗಲಾಡಿಸಬಹುದು ಅಂತ ಇದೆ. ಪ್ರೀತಿಯ ಹಣತೆಯನ್ನು ಹಚ್ಚುವುದರಿಂದ ಕತ್ತಲೆಯನ್ನು ಹೋಗಲಾಡಿಸಬಹುದು. ಸುತ್ತಲೂ ಕವಿದಂತಹ ಕತ್ತಲೆ ಇದೆಯಲ್ಲ, ಅದನ್ನು ಬರಿಬಹುದು. ಈಗ ಸುತ್ತಲೂ ಕವಿದಿರುವಂತಹ ಕತ್ತಲೆಯನ್ನು ಹೋಗಲಾಡಿಸಬಹುದು. ನಾಳಿನ ಕನಸನ್ನು ಎಲ್ಲಿ ಬಿತ್ತಬೇಕಾಗಿದೆ ಅನ್ನುವಂಥ ಪ್ರಶ್ನೆ ಇದೆ. ನಾವು ನಾಳಿನ ಕನಸನ್ನು ಎಲ್ಲಿ ಬಿತ್ತಬೇಕಾಗಿದೆ ಅಂತಂದ್ರೆ, ನಾವು ಅದನ್ನ ಈ ಮತಗಳೆಲ್ಲವೂ ಪಥಗಳು ಅನ್ನುವಂತಹ ಒಂದು ಎಚ್ಚರದಿಂದ ಇದ್ದು ಭಯ ಸಂಶಯದೊಳು ಕಂದಿದ ಕಣ್ಣಿನಲ್ಲಿ ನಾವು ನಾಳಿನ ಕನಸನ್ನ ಬಿತ್ತಬೇಕು. ಬರಡಾಗಿರುವ ಕಾಡು ಮೇಡುಗಳಿಗೆ ಏನಾಗಬೇಕೆಂದು ಕವಿ ಹೇಳಿದ್ದಾರೆ ಅಂದ್ರೆ ಅದು ವಸಂತವಾಗಬೇಕು ಅಂತ ಹೇಳಿ ಕವಿ ಹೇಳಿದ್ದಾರೆ. ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು ಅಂದ್ರೆ ಕಲುಷಿತವಾದ ನದಿ ಜಲಗಳಿಗೆ. ಯಾವುದಕ್ಕೆ? ಕಲುಷಿತ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗಬೇಕು ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ಯಾವುದನ್ನು ಕೆಡವುತ್ತ ಸೇತುವೆಯಾಗಬೇಕು ಅನ್ನುವಂಥದ್ದು ಮನುಜರ ನಡುವಿನ ಅಡ್ಡಗೋಡೆಗಳನ್ನ, ಮನುಜರ ನಡುವಿನ ಅಡ್ಡಗೋಡೆ ಏನಿದೆ ಅದನ್ನ, ಮನುಜರ ನಡುವಿನ ಅಡ್ಡಗೋಡೆ ಏನಿದೆ, ಸೊ ಅದನ್ನ ಕೆಡವುತ್ತ ನಾವೇನಾಗಬೇಕು, ಆ ಸೇತುವೆಯನ್ನ ನಿರ್ಮಾಣ ಮಾಡಬೇಕು. ಇದು ಪದ್ಯದಲ್ಲಿ ಬರುವಂತದ್ದಾಗಿರ್ತದೆ ಅನ್ನುವಂಥದ್ದು. ಆಮೇಲೆ ನೋಡಿ, ಇಲ್ಲಿ ಸರಿಯಾದಂತಹ ಉತ್ತರವನ್ನು ಗಮನಿಸಿ. ಸಂಧಿಗಳನ್ನ ಯಾವ ರೀತಿ ನೀಡಲಾಗಿದೆ ಅಂತ ಇಲ್ಲಿ ವ್ಯಾಕರಣ ಭಾಗದಲ್ಲಿ MCQ ಪ್ರಶ್ನೆಗಳು ನಾವು ನೋಡೋದಾದ್ರೆ ಅದರಲ್ಲಿ ಮೊದಲನೇದಾಗಿ ಸಂಧಿ ವಿಭಾಗ ಇದೆ. ಇಲ್ಲಿ ಗುಂಪಿಗೆ ಸೇರದ ಪದ ಅನ್ನೋದಕ್ಕಿಂತ ಗುಂಪಿಗೆ ಯಾವ ಸೇರುತ್ತೆ ಅಂತ, ಅಂದ್ರೆ ಯಾವುದು ಸರಿಯಾದಂತಹ ಸಂಧಿ ಆಗಿದೆ ಅನ್ನುವಂಥದ್ದನ್ನ ನಾವು ನೋಡೋದಾದ್ರೆ ನೋಡಿ, ಇಲ್ಲಿ ತಕ್ಕನಿತು ಶುಭೋದಯ ವನೌಷಧ ಬಂದಿಲ್ಲ ಅಂತ ಇದೆ. ನೋಡಿ, ಇಲ್ಲಿ ತಕ್ಕನಿತು ಅನ್ನೋದು ಲೋಪಸಂಧಿ, ಶುಭೋದಯ ಅನ್ನುವಂಥದ್ದು ಗುಣಸಂಧಿ, ವನೌಷಧ ಅನ್ನುವಂಥದ್ದು ವೃದ್ಧಿ ಸಂಧಿ, ಬಂದಿಲ್ಲ ಅನ್ನುವಂಥದ್ದು ಲೋಪಸಂಧಿ. ಹಾಗಾಗಿ ಇದು ಆಗುವುದಿಲ್ಲ. ಗುರೂಪದೇಶ ಸವರ್ಣ ದೀರ್ಘ ಸಂಧಿ, ಆಮೇಲೆ ಪಟ್ಟಾಭಿಷೇಕ ಸವರ್ಣ ದೀರ್ಘ ಸಂಧಿ, ನಿಜಾಶ್ರಮ ಸವರ್ಣ ದೀರ್ಘ ಸಂಧಿ, ಗಿರೀಶ ಸವರ್ಣ ದೀರ್ಘ ಸಂಧಿ, ಇದು ಸರಿ ಆಗುತ್ತೆ. ಅತ್ಯಂತ ಇದು ಎಣ್ ಸಂಧಿ, ದಿಗಂತ ಜಸ್ತ್ವ ಸಂಧಿ, ವಾಗ್ದೇವಿ ಜಸ್ತ್ವ ಸಂಧಿ, ಹಾಗೂ ಷಡಾನನ ಇದು ಜಸ್ತ್ವ ಸಂಧಿ, ಅದು ಆಗುವುದಿಲ್ಲ. ಯಾಕಂದ್ರೆ ಇಲ್ಲಿ ಎಣ್ ಸಂಧಿ ಮತ್ತು ಉಳಿದವೆಲ್ಲ ಜಸ್ತ್ವ ಸಂಧಿ ಬಂದಿದೆ. ಮಳೆಗಾಲ ಮೈದೋರು ಬೆಂಬತ್ತು ಅನ್ನುವಂಥದ್ದು ಮೂರು ಆದೇಶ ಸಂಧಿ, ಮಗುವಿಗೆ ಅನ್ನೋದು ಅದು ಆಗಮ ಸಂಧಿ ಆಗಿರೋದ್ರಿಂದ ಇದು ಸರಿಯಾಗುವುದಿಲ್ಲ. ಸರಿಯಾದಂತ ಉತ್ತರ ಬಿ. ಯಾರು ಬಿ ಅಂತ ಬರೆದಿದ್ದೀರಿ, ಸೊ ಅದು ಸರಿಯಾದಂತ ಉತ್ತರ ಆಗಿರ್ತದೆ. ಶಿಕ್ಷಕರು ಪಾಠವನ್ನು ಮಾಡುವರು. ಈ ವಾಕ್ಯದಲ್ಲಿ ಕ್ರಿಯಾಪದದ ಧಾತು ಯಾವುದು ಅಂದ್ರೆ ಬಹಳ ಸಿಂಪಲ್ ಆಗಿದೆ, ಅದು ಮಾಡು ಅನ್ನುವಂಥದ್ದು ಸರಿಯಾದದ್ದು. ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡೋಣ ಮುಂದಿನ ಪ್ರಶ್ನೆ ಎಷ್ಟನೇದು, ಮೂರನೇದು ಯಾವ ರೀತಿ ಬಂದಿದೆ ಅಂತ ನೋಡೋಣ. ಕೃತ್ರಿಮ ಈ ಪದದ ಸಮಾನಾರ್ಥಕ ಪದ ಯಾವುದು ಅಂತ. ಕೃತ್ರಿಮ ಅಂದ್ರೆ ಮೋಸ, ಕೃತ್ರಿಮ ಅಂದ್ರೆ ಮೋಸ, ಅದು ವೃಕ್ಷಸಾಕ್ಷಿ ಪಾಠದಲ್ಲಿ ಬಂದಿದೆ. ಚಂದ್ರಯಾನ 3ರಲ್ಲಿ ಭಾರತೀಯ ವಿಜ್ಞಾನಿಗಳ ಸಾಧನೆ ಅಪಾರ. ಈ ವಾಕ್ಯದಲ್ಲಿ ಅನ್ವರ್ಥಕ ನಾಮಪದ ಯಾವುದು? ವಿಜ್ಞಾನಿ ಅನ್ನುವಂಥದ್ದು ಅನ್ವರ್ಥಕ ನಾಮ, ಸರಿಯಾದಂತಹ ಉತ್ತರ ಸಿ. ಕುಟಾರ ಪದಕ್ಕೆ ಸರಿಯಾದ ತದ್ಭವ ರೂಪವನ್ನು ಗುರುತಿಸಿ. ಕುಟಾರ ಕೊಡಲಿ, ಕುಟಾರ ಕೊಡಲಿ ಸರಿಯಾದಂತಹ ರೂಪ ಆಗಿದೆ. ಆಮೇಲೆ ಮಿಣಮಿಣ ಪದವು ಡ್ಯಾಶ್ಗೆ ಉದಾಹರಣೆಯಾಗಿದೆ, ಇದು ಅನುಕರಣವೇಕ ಉದಾಹರಣೆ ಆಗಿದೆ. ಈ ಉರುವಿಯೋಳು ಕೌಸಲ್ಯ ಪಡೆದ ಕುವರಂ ರಾಮ ಈ ವಾಕ್ಯದಲ್ಲಿ ಸಪ್ತಮಿ ವಿಭಕ್ತಿಯ ಪದವಿದು, ಅದು ನೋಡಿ ಒಳ್ಳಂತ ಇದೆ, ಹಾಗಾಗಿ ಅದು ಸಿ ಆಪ್ಷನ್ಸ್ ಸರಿಯಾಗಿದೆ. ಉರ್ವಿಯೋಳ್ ಅನ್ನೋದು ಸರಿಯಾದಂತ ಉತ್ತರ. ಕ್ರಿಯಾ ಸಮಾಸಕ್ಕೆ ಸೂಕ್ತ ಉದಾಹರಣೆಯನ್ನ ನೀಡುವಂತ ಪದಪುಂಜ ಇದು ಅಂತಿದೆ. ದನ ಹರಣ ಅತಿ ಕುಟಿಲ ಸಾಕ್ಷಿ ಮಾಡು. ನೋಡಿ, ದನದ ಹರಣ ಅದೇನಿದೆ ಇದು ತತ್ಪುರುಷ ಸಮಾಸ ಆಗುತ್ತೆ. ಅತಿ ಕುಟಿಲ, ಅತಿಯಾದ ಕುಟಿಲ, ಇದು ಕರ್ಮಧಾರೆಯ ಸಮಾಸ. ಸಾಕ್ಷಿಯನ್ನು ಮಾಡುವಂಥದ್ದು ಕ್ರಿಯಾ ಸಮಾಸ ಆಗುತ್ತೆ. ಸೊ ಇದು ಸರಿಯಾಗುವುದಿಲ್ಲ. ಕೈಕೊಳ್ಳುವುದು, ಕೈಯನ್ನು ಕೊಳ್ಳುವುದು, ಕಣ್ಣನ್ನು ತೆರೆ, ಕೈಯನ್ನು ಆನು, ಇದು ಸರಿಯಾಗ್ತದೆ. ಬಿ ಸರಿಯಾದ ಉತ್ತರ. ಇನತನುಜ ಬೌರಿ ಸಮಾಸ, ಅರಮನೆ ತತ್ಪುರುಷ ಸಮಾಸ, ಗಿಡ ಮರ ಬಳ್ಳಿ ದ್ವಂದ್ವ ಸಮಾಸ, ಇದು ಸರಿಯಾಗುವುದಿಲ್ಲ. ನಾಲ್ವಡಿ ನಾಲ್ಕು ಮಡಿ, ಹೊಸಗನ್ನಡ ಹೊಸತು ಕನ್ನಡ, ಮುರಾರಿ, ನೋಡಿ ಇವೆರಡು ಒಂದು ದ್ವಿಗು ಇದೆ, ಇನ್ನೊಂದು ಕರ್ಮಧಾರೆ ಇದೆ, ಮತ್ತೊಂದು ಬೌರಿ ಸಮಾಸ ಇರೋದ್ರಿಂದ ಇದು ಸರಿಯಾಗುವುದಿಲ್ಲ. ಸೊ ಸರಿಯಾದ ಉತ್ತರ ಬಿ ಅನ್ನುವಂಥದ್ದು ನಾವು ಅದನ್ನ ಗಮನಿಸಬಹುದಾಗಿದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ತೊರೆ ಪದದ ನಾನಾರ್ಥಕ ರೂಪವನ್ನ ಗುರುತಿಸಿ. ತೊರೆ ಅಂದ್ರೆ ಒಂದು ಅರ್ಥ, ತೊರೆ ಅಂದರೆ ಒಂದು ಅರ್ಥ ಹಳ್ಳ ಅಂತ ಅರ್ಥ ಕೊಡುತ್ತೆ, ತ್ಯಜಿಸು ಅಂತ ಅರ್ಥವನ್ನ ಕೊಡುತ್ತೆ, ತ್ಯಜಿಸು ಅಂತ ಅರ್ಥವನ್ನ
ಬಟ್ಟೆ ಎರಡು ತಗೊಂಡ್ರೆ ಬಟ್ಟೆ ಬಟ್ಟೆ ಟಿ ಶರ್ಟ್
ನಾನಿನ್ನು ಬಟ್ಟೆ ಯಾವುದು ತಕೊಂಡೇ ಬರಲಿಲ್ಲ.
ಕೊಡುತ್ತೆ. ಸೊ ಹಾಗಾಗಿ ತ್ಯಜಿಸು, ತ್ಯಜಿಸು ಎನ್ನುವಂತಹ ಅರ್ಥವನ್ನ
ಎರಡು ಯಾಕೆ ತಗೊಂಡ್ರೆ ಟಿ ಶರ್ಟ್ ಎರಡು.
ಅಯ್ಯೋ, ಇದಾವೆ ಇವೇನಾ?
ಕೊಡುತ್ತೆ,
ಇಲ್ಲಿ ಇದು ಯಾರು?
ತ್ಯಜಿಸು ಅಂತ ಅರ್ಥವನ್ನ ಕೊಡುತ್ತೆ.
ಹೌದು,
ಸೊ ಸರಿಯಾದ ಉತ್ತರ ಡಿ.
ಅದೇ ಅಲ್ಲ, ಅದು ಹಾಕಲ್ಲ, ಅದೊಂದು ಫುಲ್ ಟಿ ಶರ್ಟ್ ಇದೆ.
ಮುಂದಿನ ಒಂದು ಉತ್ತರವನ್ನು ನೋಡೋಣ.
ಓ, ನಮ್ಮ ಮನೆ ತಕ್ಕ ಬಂದಿದ್ದಾರೆ.
ಆಲದ ಮರದ ರೆಂಬೆ ಕೊಂಬೆಗಳಲ್ಲಿ ಪಾರಿವಾಳದ ಮರಿಗಳು ಹಾರಾಡುತ್ತಿದ್ದವು. ಈ ವಾಕ್ಯದಲ್ಲಿರೋ ಜೋಡಿ ಪದ, ಜೋಡಿ ಪದ ರೆಂಬೆ ಕೊಂಬೆ ಸರಿಯಾದಂತಹ ಉತ್ತರ ಆಗಿದೆ. ಈ ಕೆಳಗಿನ ಸೂಚನೆಯಂತೆ ಬರೆಯಿರಿ. ಕೋಲಾಹಲ ಅಂದ್ರೆ ಜಗಳ, ಕೋಲಾಹಲ ಅಂದ್ರೆ ಜಗಳ. ಸೊ ಇದನ್ನ ಸ್ವಂತ ವಾಕ್ಯದಲ್ಲಿ ಬರೆಯುವಂಥದ್ದನ್ನ ನಾವು ನೋಡ್ಬೋದು. ಮಾತೆ ಮುತ್ತು ಮಾತೆ ಮೃತ್ಯು, ಇದು ನಮಗೆ ಗಾದೆ ಮಾತನ್ನ ಅರ್ಥೈಸಿ ಬರೆಯುವಂಥದ್ದು.
ಕಿಶೋರ್ ಅವರೇ,
ಸೊ ಯಾವುದು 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 ಇಲ್ಲಿ ಮಾತನಾಡುವುದರ ಮೂಲಕ ನಾಲಿಗೆ ಅನ್ನುವಂಥದ್ದು ಹಿಡಿತಾ ಇರಬೇಕು ಮತ್ತು ಎಚ್ಚರ ತಪ್ಪಿ ಮಾತಾಡಿದ್ರೆ ಅದು ಮನಸ್ಸಿಗೆ ನೋವು ತರಬಹುದು, ಕಿರಿಕಿರಿ ಆಗ್ಬೋದು.
ಗ್ರೇ ಕಲರ್ದು ನೋಡಿ, ಫುಲ್ ಟಿ ಶರ್ಟ್.
ಹಾಗೇನೆ ಮಾತು ಒಳ್ಳೆಯ ಹಿತ ವಚನವನ್ನು ಮಾತನಾಡೋದ್ರ ಮೂಲಕ ಅದೇನಾಗುತ್ತೆ, ಒಳ್ಳೆಯದನ್ನು ನೀಡುತ್ತದೆ ಅನ್ನುವಂಥದ್ದು ಅಲ್ಲಿ. ಆಮೇಲೆ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಸತ್ಯ ಯಾವಾಗಲೂ ಜೀವಂತವಾದದ್ದು, ಸುಳ್ಳು ಅದು ಎಂದೂ ಕೂಡ ಸುಖವನ್ನು ನೀಡಲಾರದು, ಸುಖವನ್ನ ನೀಡಲಾರದು.
ಇಲ್ಲ
ನೆಕ್ಸ್ಟ್ ಪ್ರಶ್ನೆಯನ್ನ ನಾವು ನೋಡೋಣ.
ಕಿಶೋರ್ ಅವರೇ, ಇಲ್ಲ, ನಾನು ನೋಡಿಲ್ಲ.
ಕೊಟ್ಟಿರುವ ವಾಕ್ಯವನ್ನು ಗ್ರಾಂಥಿಕ ರೂಪದಲ್ಲಿ ಬರೆಯಿರಿ.
ಇಲ್ಲ, ಇಲ್ಲ, ಅವರ ಹತ್ರ ಇಲ್ಲ.
ನೀನು ಹೂ ತಕ್ಕೊಂಡು ಹೋಗಿ ಮಾರ್ಕೊಂಡು ಬಂದು ಬಿಡು. ನೀನು ಹೂವನ್ನು ತೆಗೆದುಕೊಂಡು ಹೋಗಿ, ನೀನು ಹೂವು ತೆಗೆದುಕೊಂಡು ಹೋಗಿ, ತೆಗೆದುಕೊಂಡು ಹೋಗಿ ಹೋಗಿ ನೀನು ಹೂವು ತೆಗೆದುಕೊಂಡು ಹೋಗಿ ಮಾರಿಕೊಂಡು ಬಂದು ಬಿಡು, ಮಾರಿಕೊಂಡು ಬಂದು ಬಿಡು.
ಅದೇ ಕಿಶೋರ್ ಅವರೇ.
ಇದು ಸರಿಯಾದಂತ ಉತ್ತರ ಆಗುತ್ತೆ. ಇನ್ನು ಸಂಭಾವನಾರ್ಥಕ ರೂಪದಲ್ಲಿ ಬರೆಯಿರಿ. ನೋಡಿ, ಮುಖ್ಯಮಂತ್ರಿಗಳು ಈ ಗ್ರಾಮಕ್ಕೆ ಬರಲಿ ಅಂತಿದೆ, ಅದು ಈ ಗ್ರಾಮಕ್ಕೆ ಬಂದಾರು ಅಂತ ಆಗ್ಬೇಕು. ಬಂದಾರು ಅನ್ನುವಂಥದ್ದು ಸರಿಯಾಗುತ್ತೆ ಅಷ್ಟೇ. ಮಳೆಯು ಇಳೆಯನ್ನು ತಣಿಸಿತು, ಇಳೆಯು ಮಳೆಯಿಂದ ತಣಿಯಲ್ಪಟ್ಟಿತು. ಇಳೆಯು
ಕಿಶೋರ್ ಇಲ್ಲ,
ಮಳೆಯಿಂದ, ಇಳೆಯು ಮಳೆಯಿಂದ,
ಕಿಶೋರ್ ಸಿಕ್ಕಿದ್ರೆ ನಾನು ಕೊಡ್ತೀನಿ, ಅದರಲ್ಲಿ ಏನಿಲ್ಲ, ಏನಿಲ್ಲ.
ಇಳೆಯಿಂದ, ಇಳೆಯು ಮಳೆಯಿಂದ
ಮೇಲ್ಗಡೆ ನೋಡಿ ಒಂದ್ಸಲ.
ಇಲ್ಲ.
ನಾವು ನಮ್ಮನ್ನು ತಗೊಂಡು ಯಾವಾಗ ತಕೊ ಬಂದಿದ್ದಾರಪ್ಪ.
ತಣಿಸಲ್ಪಟ್ಟಿತು, ತಣಿಸಲ್ಪಟ್ಟಿತು.
ನಾನು ಕೊಡ್ತೀನಿ.
ತಮಿಸಲ್ಪಟ್ಟಿತು. ನೆಕ್ಸ್ಟ್ ಕೆಳಗಿನ ಪ್ರತಿಯೊಂದು ಬಹು ಆಯ್ಕೆ ಪ್ರಶ್ನೆಗಳಿಗೆ 4 ಉತ್ತರಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸರಿಯಾದ ಪದವನ್ನು ಆರಿಸಿ ಬರೆಯಿರಿ ಅಂತಿದೆ. ಸೊ ಭಗತ್ ಸಿಂಗ್ ತನ್ನ ಸಹೋದರಿಗೆ ಮಣ್ಣು ಡ್ಯಾಶ್ ಪ್ರತೀಕವೆಂದು ಹೇಳಿದ, ತ್ಯಾಗದ ಪ್ರತೀಕ ಸರಿಯಾದಂತ ಉತ್ತರ. ಆಮೇಲೆ ಧರ್ಮ ಪರಿಪಾಲನಾ ಯೋಗಂ ಈ ಸಂಘಟನೆಯ ಪ್ರಮುಖ ಉದ್ದೇಶವೆಂದರೆ ಶೋಷಣೆಗೊಳಗಾದ ಸಮುದಾಯಗಳ ಸಬಲೀಕರಣ, ಧರ್ಮ ಪರಿಪಾಲನೆ ಮಾಡುವುದು, ಗುರುವಾಯೂರು ದೇವಾಲಯ ಪ್ರವೇಶ ಮಾಡುವುದು, ಹಿಂದುಳಿದ ಸಮುದಾಯಗಳ ಸಬಲೀಕರಣವಾಗಿತ್ತು. ಸರಿಯಾದ ಉತ್ತರ ಅಂದ್ರೆ 1 ಮತ್ತು 4. ಒಂದಿದೆಯಲ್ಲ ಇದು ಸರಿ ಇದೆ, ಮತ್ತೆ 4 ಸರಿ ಇದೆ. ಹಾಗಾಗಿ ಡಿ ಸರಿಯಾದ ಉತ್ತರ, ಡಿ ಸರಿಯಾದ ಉತ್ತರ. ಅನ್ ಟು this last ಕೃತಿಯು ಇವರ ಮನಸ್ಸನ್ನು ಸೆರೆ ಹಿಡಿಯಿತು, ಅದು ಗಾಂಧೀಜಿ. ಬಿ ಸರಿಯಾದಂತ ಉತ್ತರ, ಸರಿಯಾದಂತ ಉತ್ತರ. ಬ್ರಿಟಿಷರ ಗುಂಡುಗಳಿಗೆ ಆಹುತಿಯಾದ ಸುಮಾರು 2000 ಮುಗ್ಧ ಡ್ಯಾಶ್ ಸಮ್ಮಿಳಿತ ರಕ್ತದಿಂದ ಈ ಪ್ರದೇಶ ಪಾವನವಾಗಿದೆ. ಹಿಂದೂ, ಸಿಖ್, ಮುಸಲ್ಮಾನ. ಇದು ಸರಿಯಾದಂತ ಉತ್ತರ, ಎ ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್, ನಾಗಸಂಪಿಗೆ ಮರದ ಬೀಜಗಳಲ್ಲಿ ಡ್ಯಾಶ್ ಅಂಶ ಜಾಸ್ತಿ ಇರುವುದರಿಂದ ಅದನ್ನು ದೀಪಕ್ಕೆ ಉರಿಸಲಾಗುತ್ತದೆ. ಅದು ಸರಿಯಾದಂತ ಉತ್ತರ ಎಣ್ಣೆಯ ಅಂಶ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಸೊ ನಿಮ್ಮ ಬಡಾವಣೆಗೆ ಅವಶ್ಯಕವಿರುವ ಉದ್ಯಾನವನ್ನು ನಿರ್ಮಿಸುವಂತೆ ಕೋರುತ್ತಾ ಮಹಾನಗರ ಪಾಲಿಕೆ ಬೆಂಗಳೂರು ಇವರಿಗೆ ಒಂದು ಮನವಿ ಪತ್ರ ಬರೆಯಿರಿ ಅಂತ ಇದೆ. ಹಾಗಾಗಿ ಈ ಒಂದು ಎರಡು ಪ್ರಶ್ನೆಗಳಿಗೆ ಹೇಗೆ ಆನ್ಸರ್ ಅನ್ನ ನೀಡಲಾಗಿದೆ ಅನ್ನುವಂಥದ್ದನ್ನು ನಾವು ನೋಡೋದಾದ್ರೆ, ಅದಕ್ಕೆ ತಾವು ಏನೇನು ಬರೆದಿದ್ದೀರಿ, ಯಾವ ರೀತಿಯಲ್ಲಿ ಬರೀತಾ ಇದ್ದೀರಿ ಪತ್ರಲೇಖನಕ್ಕೆ, ಅದು ಇಂದ ಅವರಿಗೆ, ಸ್ಥಳ, ದಿನಾಂಕ ಈ ರೀತಿಯಲ್ಲಿ ಅದನ್ನ ಬರೆದಿದ್ರೆ ಸೊ ಅದಕ್ಕೆ ಅಂಕಗಳನ್ನ ಈ ರೀತಿಯಲ್ಲಿ ಅದನ್ನು ನೀಡಲಾಗಿದೆ ಅನ್ನುವಂಥದ್ದು ಒಂದು. ಎರಡನೇದು ನಿಮಗೆ ನೋಡಿ ಈ ರೀತಿಯಲ್ಲಿ ಬರೆದಿದ್ರೆ ಇಂದ ಅವರಿಗೆ, ಸ್ಥಳ, ದಿನಾಂಕ, ಉಲ್ಲೇಖ, ವಿಷಯ, ಉಲ್ಲೇಖ, ಸ್ವವಿವರ ಮತ್ತು ತಮ್ಮ ವಿಶ್ವಾಸ, ಈ ತರದಲ್ಲಿ ನಿಮಗೆ ಅಂಕಗಳನ್ನ ನೀಡಲಾಗ್ತದೆ ಜಾಬ್ ಅಪ್ಲಿಕೇಶನ್ಗೆ ಬರೆದಂತ ಸಂದರ್ಭದಲ್ಲಿ. ಇನ್ನು ವರದಿಗೆ ಯಾರ್ಯಾರು ಬರ್ದಿದ್ದೀರಿ ವರದಿ, ಸೊ ವರದಿಗೆ ಈ ರೀತಿಯಲ್ಲಿ ಅಂಕಗಳನ್ನ ನೀಡಲಾಗಿದೆ. ವರದಿಗೆ ಈ ರೀತಿ ಅಂಕಗಳನ್ನ ನೀಡಲಾಗಿದೆ. ಸೊ ಇದನ್ನು ತಾವು ಗಮನಿಸಬಹುದಾಗಿದೆ ಅನ್ನುವಂಥದ್ದು. ವರದಿ ಶೀರ್ಷಿಕೆಗೆ ಅರ್ಧ, ಸ್ಥಳ ಅರ್ಧ, ದಿನಾಂಕ ಅರ್ಧ, ವರದಿಯ ಒಡಲು 2, ವರದಿಗಾರರ ರುಜು, ಅದಕ್ಕೆ ಅರ್ಧ ಅಂಕವನ್ನು ನೀಡಲಾಗಿದೆ. ಹಾಗೇನೆ ಪ್ರಬಂಧ ನೋಡಿ, ಪ್ರಬಂಧದಲ್ಲೂ ಕೂಡ ಅಂಕಗಳನ್ನ ಪೀಠಿಕೆ, ವಿಷಯ, ಮತ್ತು ವಿಷಯ ವಿವರಣೆ ಮತ್ತು ಉಪಸಂಹಾರ. ಈ ರೀತಿಯಲ್ಲಿ ತಾವು ಬರೆದಿದ್ರೆ ತಮಗೆ ಅಂಕಗಳು ಸಿಕ್ಕಿದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಸಾಮಾನ್ಯವಾಗಿ ನೋಡಿ, ನಿಮ್ಮ ಬಡಾವಣೆಗೆ ಅವಶ್ಯಕ ಇರುವ ಉದ್ಯಾನವನ್ನು ನಿರ್ಮಿಸುವಂತೆ ಕೋರುತ್ತಾ ಮಹಾನಗರ ಪಾಲಿಕೆ ಬೆಂಗಳೂರು ಇವರಿಗೆ ಮನವಿ ಪತ್ರ. ಆಮೇಲೆ ಇಲ್ಲಿ ಜಾಬ್ ಅಪ್ಲಿಕೇಶನ್ ಇದೆ, ವಿಜ್ಞಾನ ಶಿಕ್ಷಕ ಹುದ್ದೆಗಾಗಿ ಅರ್ಜಿಯನ್ನು ಸಲ್ಲಿಸಿ ಅಂತ. ಈಗಾಗಲೇ ನಾನು ಪ್ಯಾಟರ್ನ್ ನಿಮ್ಗೆ ತೋರಿಸಿದ್ದೀನಿ, ಆ ರೀತಿಯಲ್ಲಿ ನಿಮಗೆ ಬರೆಯುವಂಥದ್ದು. ಆಮೇಲೆ ಕನ್ನಡ ರಾಜ್ಯೋತ್ಸವ ಸಂಭ್ರಮವನ್ನು ಕುರಿತು ನೀವು ಒಂದು ವರದಿಯನ್ನು ಬರೆಯಿರಿ ಅನ್ನುವಂಥದ್ದು. ಇನ್ನು ತ್ಯಾಜ್ಯ ವಸ್ತು ನಿರ್ವಹಣೆ ನೋಡಿ, ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಏನು ಹೇಳ್ತೀವಿ, ಘನ ತ್ಯಾಜ್ಯ, ಅನಿಲ ತ್ಯಾಜ್ಯ ಮತ್ತು ದ್ರವ ತ್ಯಾಜ್ಯ, ಅದ್ರ ಬಗ್ಗೆ ಬರೆಯೋದು. ಸಾಮಾಜಿಕ ಪಿಡುಗುಗಳಲ್ಲಿ ಸಾಮಾನ್ಯವಾಗಿ ವರದಕ್ಷಿಣೆ ಇರ್ಬೋದು, ಮೇಲು ಕೀಳು ಇರ್ಬೋದು, ಜಾತಿ ಪದ್ಧತಿಗಳಿರ್ಬೋದು, ಸಂಪ್ರದಾಯಗಳಿರ್ಬೋದು, ಮೂಢನಂಬಿಕೆಗಳಿರ್ಬೋದು, ಈ ಥರದ ಒಂದಿಷ್ಟು ಅಂಶಗಳನ್ನು ಇಟ್ಕೊಂಡು ಬರೆಯುವಂಥದ್ದು. ಸ್ತ್ರೀ ಶೋಷಣೆ ಇರ್ಬೋದು, ಇದೆಲ್ಲ ಅದಕ್ಕೆ ಬರುತ್ತೆ. ಇನ್ನು ಭಾರತೀಯ ವಿಜ್ಞಾನಿಗಳ ಸಾಧನೆ ಅಂತಿದೆ, ಅದನ್ನ ಭಾರತದ ವಿಜ್ಞಾನಿಗಳು ಯಾರ್ಯಾರೆಲ್ಲ, ಅದು CV Raman ಇರ್ಬೋದು, ರಾಜರಾಮಣ್ಣ ಇರ್ಬೋದು, ಇವರೆಲ್ಲ ಹೇಗೆಲ್ಲ ಸಾಧನೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ಅದನ್ನ ಬರೀಬಹುದು. ಸೊ ಇದನ್ನು ಇಟ್ಕೊಂಡು ನಾವಿಲ್ಲಿ ಬರೆಯೋದು. ಅಬ್ದುಲ್ ಕಲಾಂ, ಇದು ಕೂಡ ಈ ಥರದಲ್ಲಿ ಯಾವುದೇ ಒಂದು ವಿಚಾರವನ್ನು ಇಟ್ಕೊಂಡು ಬರೆಯುವಂಥದ್ದು. ಇನ್ನು ಆತಿಥ್ಯ ಸ್ವೀಕರಿಸಿದ ರಾಮ ಲಕ್ಷ್ಮಣರು ಶಬರಿಗೆ ಏನೆಂದು ಹೇಳಿದರು. ಸಾಮಾನ್ಯವಾಗಿ ಇದೆಲ್ಲವೂ ನೀವು ಪಠ್ಯಪುಸ್ತಕದಲ್ಲಿ ಏನು ಪ್ರಶ್ನೆಗಳನ್ನ ಕೇಳಿದ್ದಾರೆ ಅದಕ್ಕೆ ಉತ್ತರಗಳನ್ನ ನಾವಿಲ್ಲಿ ಅದನ್ನ ನೀಡಿದ್ದಾರೆ. ಸೊ ಆ ಥರದಲ್ಲಿ ನಾವು ಅದನ್ನ ನೋಡ್ಬೋದು. ರಾಮ ಲಕ್ಷ್ಮಣರು ಹೇಗೆ ಅವರು ಪ್ರೀತಿಯಿಂದ ಸಂತಸಗೊಂಡೆವು, ನಿಮ್ಮ ಸುಖದಲ್ಲಿ ನಮ್ಮ ಸುಖ ಇದೆ, ಈ ರೀತಿಯಲ್ಲಿ ಅದನ್ನ ನಾವು ನೋಡ್ಬೋದಾಗಿದೆ. ಸೊ ಇದು ನಿಮಗೆ ಯಾವ ರೀತಿ ನೀವು ಉತ್ತರಗಳನ್ನ ಬರೆದಿರ್ತೀರಿ ಅದರ ಮೇಲೆ ನಿಮಗೆ ಅಂಕಗಳನ್ನ ನೀಡಲಾಗುತ್ತದೆ ಅನ್ನುವಂಥದ್ದನ್ನ ಇಲ್ಲಿ ಗಮನಿಸಬಹುದಾಗಿದೆ. ಕೃಷ್ಣನು ಕರ್ಣನ ಮನದಲ್ಲಿ ಯಾವ ರೀತಿಯ ಭಯವನ್ನ ಬಿತ್ತಿದನು ಅನ್ನುವಂಥದ್ದು ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಇಲ್ಲಿ ನೋಡಿ, ಅವನು ಕೌರವರು ಮತ್ತು ಏನು ಪಾಂಡವರಿಗೆ ವಂಶ ಗೌರವದಲ್ಲಿ ಭೇದ ಇಲ್ಲ, ನೀನು ನಿಜವಾಗಿ ಭೂಮಿಯ ಒಡೆಯ, ಆದರೆ ನಿನಗೆ ಮನದಲ್ಲಿ ಅದರ ಅರಿವಿಲ್ಲ ಎಂದು ಹೇಳುತ್ತಾ ಕೃಷ್ಣನು ಕರ್ಣನ ಕಿವಿಯಲ್ಲಿ ಭಯವನ್ನು ಒಂದು ಜನ್ಮ ರಹಸ್ಯದ ಇದನ್ನು ಹೇಳ್ತಾ ಬಿತ್ತುತ್ತಾನೆ ಅನ್ನುವಂಥದ್ದು ಒಂದು ಪ್ರಶ್ನೆ ಅದರಲ್ಲಿ ಬಂದು ಹೋಗುತ್ತೆ. ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ ಅನ್ನುವಂಥದ್ದನ್ನು ಇಲ್ಲಿ ಆನ್ಸರ್ ಕೊಡಲಾಗಿದೆ. ಒಂದು ದೇಶ ಭಾಷೆಯಲ್ಲಿ ಭಾವನೆಗಳನ್ನ ನೀಡಿದರೆ ಅದು ವಿಷಯ ಗ್ರಹಣ ಮಾಡಿಕೊಳ್ಳಬಲ್ಲರು, ಆದರೆ ಅವರಿಗೆ ಸಂಸ್ಕೃತಿಯ ಅವಶ್ಯಕತೆ ಇದೆ. ಆ ಸಂಸ್ಕೃತಿ ಅನ್ನುವಂಥದ್ದು ಜ್ಞಾನವನ್ನ ಕೊಡಬೇಕು. ಈ ರೀತಿ ಸಂಸ್ಕೃತಿಯನ್ನು ಹೊಂದಿರುವ ಜನರಿಂದ ದೇಶ ಪ್ರಗತಿ ಸಾಧ್ಯ ಅನ್ನುವಂಥದ್ದನ್ನ ಹೇಳುತ್ತೆ. ಇನ್ನು ಯಾವ ಯಾವ ವಸ್ತುಗಳನ್ನು ಬಳಸಬೇಡವೆಂದು ಜನಾಂದೋಲನ ಮಾಡಲಾಯಿತು ಅಂತ, ಇದು ಸ್ವದೇಶಿ ಸೂತ್ರ ಸರಳ ಹಬ್ಬ ಅಂತ ಏನ್ ಹೇಳ್ತೀವಲ್ಲ ಆ ಪಾಠದಲ್ಲಿ ಇರುವಂಥದ್ದು. ಅದು ಬಣ್ಣದ ಕಾಗದ, ಗಾಜಿನ ಮಣಿಗಳು, ಬೇಗಡಿ, ಇಮಿಟೇಷನ್, ತುರಾಯಿಗಳು, ಪಟಾಕಿ, ದಡಾಕಿ, ನೆಲಗುಮ್ಮ ಇತ್ಯಾದಿ.
ಅದನ್ನು ಬರೆದಿರ್ತೀನಿ. ಸೊ ಹಾಗೆ ಎರಡು ಪಠ್ಯಪೋಷಕದಿಂದ ಬಂದಿರುವಂಥದ್ದನ್ನು ನಾವು ಗಮನಿಸ್ಬೋದು. ಇನ್ನು ಧ್ವಜವನ್ನು ಆದರ್ಶವಾಗಿ ಸ್ವೀಕರಿಸಿದ್ದೇವೆ ಎಂದು ಲೇಖಕರು ಹೇಳಿದ್ದಾರೆ. ಯಾಕೆ ಅಂದ್ರೆ ಆ ಗುರುಪೂರ್ಣಿಮೆ ಸನ್ನಿವೇಶ ಒಂದು ಬರುತ್ತೆ. ಆಮೇಲೆ ಇದೊಂದು ಇತಿಹಾಸ ಸಂಸ್ಕೃತಿ ಪರಂಪರೆಯನ್ನ ಹೇಳುವಂಥದ್ದಾಗಿರ್ತದೆ. ವ್ಯಕ್ತಿ ಪೂಜೆಗಿಂತ ವ್ಯಕ್ತಿತ್ವಕ್ಕೆ ಹೆಚ್ಚಿನ ಒಂದು ಮನ್ನಣೆಯನ್ನ ಇದು ಕೊಡುತ್ತದೆ ಅನ್ನುವಂಥದ್ದನ್ನು ಇಟ್ಕೊಂಡು ನಾವು ಅದನ್ನ ಬರಿತಾ ಹೋಗ್ತೀವಿ ಅನ್ನುವಂಥದ್ದು. ಇನ್ನು ಕುದುರೆಯನ್ನು ಕಟ್ಟುವ ವಿಚಾರದಲ್ಲಿ ಮುನಿಸುತರಿಗೂ ಲವನಿಗೂ ನಡೆದಂತಹ ಸಂವಾದವನ್ನ ವಿವರಿಸಿ, ಹೇಗೆ ಅವರು ಸಂವಾದ ನಡೆಯಿತು ಅಂತ. ಆತ ಕುದುರೆಯನ್ನ ಕಟ್ತಾನೆ. ಕುದುರೆಯನ್ನ ಕಟ್ಟಿದ ತಕ್ಷಣದಲ್ಲಿ ಮುನಿಸುತರು ಹೇಳ್ತಾರೆ, ಇದು ರಾಜರ ಕುದುರೆ, ಇದನ್ನು ಕಟ್ಟುವುದು ಬೇಡ, ಅವರು ಬಂದು ನಮ್ಮನ್ನು ಹೊಡೆದು ಹಾಕುವರು ಅನ್ನುವಂಥದ್ದನ್ನ ಹೇಳಿದಂತಹ ಸಂದರ್ಭದಲ್ಲಿ ನೀವು ಬ್ರಾಹ್ಮಣರ ಮಕ್ಕಳು, ನೀವು ಹೆದರ್ತೀರಿ ಅಂತಂದ್ರೆ ನಾನು ಜಾನಕಿಯ ಮಗನು ಅಂಜುವುದಿಲ್ಲ ಅಂತ ಹೇಳುವಂತ ಸಂದರ್ಭ ಇದರಲ್ಲಿ ಬರುತ್ತೆ. ಇನ್ನು ತಾವು ಕಡಿಮೆ ಮಾತನಾಡಿದ್ದೀರಿ ನೋಡಿ, ಇದು ಸಾಮಾನ್ಯವಾಗಿ ನಮಗೆ ಬರೋದು ವಿಶ್ವೇಶ್ವರಯ್ಯ, ಯಾವುದ್ರಲ್ಲಿ ಭಾಗ್ಯಶಿಲ್ಪಿಗಳು ಇದರಲ್ಲಿ ಬರುವಂಥದ್ದು. ಈತನ ಮಾತು ಅಶ್ರುತ ಪೂರ್ವಂ, ಇದು ಕೂಡ ಏನು ವೃಕ್ಷಸಾಕ್ಷಿ ಪಾಠದಲ್ಲಿ ಬರುವಂಥದ್ದು. ಆಮೇಲೆ ಬಾಯ್ದಂಬುಲಕ್ಕೆ ಕೈಯಾನವರೇ ಕೌರವೇಂದ್ರನ ಕೊಂದೆ ನೀನೆಂದ, ಕೆಟ್ಟು ವರ್ಣಿಸಿ ಹೇಳಿದೆ ಕಂಡಷ್ಟು, ಇದು ಬರುವಂಥದ್ದು ಹಲಗಲಿ ಬೇಡರು. ಆಮೇಲೆ ದುಷ್ಟ ಬುದ್ಧಿಯ ತಂತ್ರ ಅವನಿಗೆ ತಿರುಗುಬಾಣವಾದ ಬಗೆಯನ್ನು ತಿಳಿಸಿ ಅನ್ನುವಂಥದ್ದಿದೆ. ನಂಬಿ ಕೆಟ್ಟವರಿಲ್ಲ ಎನ್ನುವಂಥದ್ದು ಶಬರಿಗೆ ಹೇಗೆ ವ್ಯಕ್ತವಾಗಿದೆ ಅನ್ನುವಂಥದ್ದು. ಲವನು ಯಜ್ಞಾಶ್ವವನ್ನು ಕಟ್ಟಲು ಕಾರಣವೇನು? ಹಸುರು ಕವನದ ರೀತಿಯ ಎಲ್ಲೆಲ್ಲಿ ಹಸುರು ವ್ಯಾಪಿಸಿದೆ ಎನ್ನುವಂಥದ್ದನ್ನ ವಿವರಿಸಿ ಅನ್ನುವಂಥದ್ದು. ಸೊ ಇದು ಮೊದಲನೇ ಸೆಟ್ಟಲ್ಲಿ ಬಂದಿರುವಂತಹ ಪ್ರಶ್ನೆ. ಇವುಗಳನ್ನ ನಾವು ಗಮನಿಸಬಹುದಾಗಿದೆ ಅಂತ ಹೇಳ್ತಾ ಈ ಮೊದಲನೇ ಸೆಟ್ಟನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.